ಆಗ ನಮಗೆ ಶುಗರ್ ಇತ್ತು. ಶುಗರ್ ಲೆವೆಲ್ 300, 350 ಇತ್ತು. ರೀಸಸ್ ಹೋಗ್ತಾ ಇತ್ತು, ತುಂಬಾ ರೀಸಸ್ ಹೋಗೋದು.
ನಿಮ್ಗೆ ಎಷ್ಟು ವರ್ಷದಿಂದ ಶುಗರ್ ಇತ್ತು?
ಸರ್, ನಮಗೆ ಒಂದು 2 ವರ್ಷದಿಂದ ಸ್ಟಾರ್ಟ್ ಆಗಿತ್ತು ಸರ್. ಬರುತ್ತೆ ಸರ್.
ಮುಂಚೆ ನಿಮ್ಮ ಒಬ್ಬರಿಗೆ ಹಾಸ್ಪಿಟ್ಲಿಗೆ ಎಷ್ಟು ಖರ್ಚು ಮಾಡ್ತಾ ಇದ್ರಿ ತಿಂಗಳಿಗೆ?
ಇಂಜೆಕ್ಷನ್ನು, ಇದು ಡಾಕ್ಟರ್ ಚೆಕಪ್ ಎಲ್ಲ. ಒಂದ್ಸರಿ ಶುಗರ್ ಚೆಕ್ ಮಾಡ್ಬೇಕಾದ್ರೆ 100 ರೂಪಾಯಿ ಕೊಡಬೇಕು.
ಹ್ಞೂ.
ಮತ್ತು ಇಂಜೆಕ್ಷನ್ನು ಮತ್ತು ಒಂದು 2 ಇಂಜೆಕ್ಷನ್ ತೊಗೊಬೇಕಾದ್ರೆ 200, 250 ರೂಪಾಯಿ ಕೊಡಬೇಕಾಗಿತ್ತು.
ಅಂದರೆ
ಎಲ್ಲ ವಾರಕ್ಕೆ ಒಂದು 300ರಿಂದ 400, 500 ರೂಪಾಯಿ ಖರ್ಚಾಗ್ತಾಯಿತ್ತು. ತಿಂಗಳಿಗೆ ಒಂದು 2,000-2,500 ರೂಪಾಯಿ ಖರ್ಚು ಬರ್ತಾಯಿತ್ತು.
ವರ್ಷದಿಂದ ಮಾತ್ರೆ ತಗೊತಾ ಇದ್ರಾ?
ತೊಗೊಳ್ತಾ ಇದ್ರಿ, ಮಾತ್ರೆ ತೊಗೊಳ್ತಾ ಇದ್ರಿ.
ಹ್ಞೂ
ಈಗ ಇದು ಕುಡ್ದಾದ್ಮೇಲೆ ಮಾತ್ರೆ ತಗೊಳ್ಳೋದಿಲ್ಲ, ಹಾಸ್ಪಿಟ್ಲ್ ಬಾಗಿಲಿಗೂ ಹೋಗಲಿಲ್ಲ ನಾವು ಇನ್ನೂ.
ಹ್ಞೂ. ಮುಂಚೆ ಮಿಲೆಟ್ ಹೌಸ್ಗೆ ಸ್ವಾಗತ. ನಾವು ಮಳ್ಳೂರ್ ನಾಗರಾಜ್. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ ನಿಮ್ದು ಯಾವ ಊರಣ್ಣ?
ಸರ್, ನನ್ನ ಹೆಸರು ಲಕ್ಷ್ಮೀನಾರಾಯಣ ಅಂತ.
ಹಾಂ
ನಂದು ಕಾಡುಗುಡಿ ಹತ್ರ ಬೆಳ್ತೂರು.
ಹಾಂ
ಈಗ ನಾನು ಇದನ್ನು ಈ ಮಿಲೆಟ್ ಹೌಸ್ಗೆ ಬರಬೇಕಾದ್ರೆ ಒಂದು ಯೂಟ್ಯೂಬಲ್ಲಿ ನಾನು ನೋಡಿದಾಗ ನನಗೆ ಅಡ್ರೆಸ್ ಸಿಕ್ತು.
ಹಾಂ.
ಆಲ್ರೆಡಿ ನಾವು ಈ ಏರಿಯಾದೆಲ್ಲ ಸುತ್ತಾಡಿರೋದೆ.
ಹ್ಞೂ
ಈಗ ಡೈರೆಕ್ಟಾಗಿ ನಾವು ಇಲ್ಲಿ ಬಂದಾಗ ಈ ಮಾಹಿತಿ ತಗೊಂಡು ಈ ಒಂದು ಮಿಲೆಟ್ ಮಾಲ್ಟನ್ನು ತಗೊಂಡೋಗಿ 25 ದಿವಸಗಳಿಂದ ತಗೊಂಡು ಕುಡಿದ್ರಿ.
ಹ್ಞೂ.
ಕುಡಿದಾಗ ನಮಗೆ ಶುಗರ್ ಇತ್ತು. ಶುಗರ್ ಲೆವೆಲ್ಲು ಇದು ಕುಡಿದು ಮುಂಚಿತವಾಗಿ 300, 350 ಇತ್ತು. ಇದು ಕುಡಿದಾದ್ಮೇಲೆ ಈಗ ಊಟಕ್ಕೆ ಮುಂಚೆ 120, 130 ಬರುತ್ತೆ. ಊಟ ಮಾಡಿದ್ಮೇಲೆ ನಾಷ್ಟ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ 140, 150 ಗಂಟೆ ಲಾಸ್ಟಾಗ ನಿಂತ್ಕೊತದೆ. ಈಗ ನಾವು ಇದನ್ನು ತುಂಬ ಟೇಸ್ಟ್ ಆಗಿದೆ, ಚೆನ್ನಾಗೂ ಇದೆ. ಈಗ ನಮಗೆ ಶುಗರ್ ಲೆವೆಲ್ಲು ಕಡಿಮೆ ಆಗಿದೆ. ರೀಸಸ್ಸು ಹೋಗ್ತಾ ಇತ್ತು, ತುಂಬ ರೀಸಸ್ ಹೋಗೋದು. ಶುಗರ್ ಹೈ ಆದಾಗ ರೀಸಸ್ ಹೋಗೋದು. ಈಗ ರೀಸಸ್ಸನ್ನು ಕಡಿಮೆ ಆಗ್ಬಿಟ್ಟಿದೆ, ಎಲ್ಲ ನಾರ್ಮಲ್ಗೆ ಬಂದಿದೆ, ಆರೋಗ್ಯವಾಗಿದ್ದೀರಿ. ಈಗ ಮತ್ತೆ ಎರಡನೇ ಸರಿ ಅದು ಮುಗಿತಾ ಬಂತು ನಮಗೆ. 25 ದಿವಸಗಳು ಆಯಿತು, ಮುಗಿತಾ ಬಂತು. ಈಗ ಮತ್ತೆ ತಗೊಂಡೋಗಕ್ಕೆ ಬಂದಿದ್ದೀರಿ ನಾವೀಗ ಇಲ್ಲಿ. ನಮ್ಮ ನಾಗರಾಜ್ ಸರ್ ಅವರ ಹತ್ರ ಮಾತಾಡಿ ತಗೊಂಡೋಗೋಣ ಅಂತ ಬಂದಿದ್ರಿ. ಈಗ ತಗೊಂಡಿದ್ದೀರಿ ಸರ್. ಈ ನಮ್ಮ ಮನೆಯಲ್ಲಿ ಮಕ್ಕಳು ಎಲ್ಲರೂ ಕುಡಿತಾ ಇದ್ದೀರಿ, ಎಲ್ಲರೂ ಆರೋಗ್ಯವಾಗಿದ್ದೀರಿ ಸರ್.
ಹಾಂ, ಇದು ಸರ್ ನಿಮ್ಗೆ ಎಷ್ಟು ವರ್ಷದಿಂದ ಶುಗರ್ ಇತ್ತು?
ಸರ್, ನಮಗೆ ಒಂದು 2 ವರ್ಷದಿಂದ ಸ್ಟಾರ್ಟ್ ಆಗಿತ್ತು ಅಷ್ಟೇ ಸರ್.
2 ವರ್ಷದಿಂದ ಮಾತ್ರೆ ತಗೊತಾ ಇದ್ರಾ?
ತಗೊಳ್ತಾ ಇದ್ರಿ, ಮಾತ್ರೆ ತಗೊಳ್ತಾ ಇದ್ರಿ.
ಹ್ಞೂ
ಈಗ ಇದು ಕುಡ್ದಾದ್ಮೇಲೆ ಮಾತ್ರೆ ತಗೊಳೋದು ಇಲ್ಲ, ಹಾಸ್ಪಿಟ್ಲ್ ಬಾಗಿಲಿಗೂ ಹೋಗಲಿಲ್ಲ ನಾವು ಇನ್ನೂ.
ಹ್ಞೂ. ಮುಂಚೆಗೆ ಈಗ ನಿಮ್ಗೆ ಬಾಡಿ ಯಾವ ಥರ ಕಾಣ್ತೈತೆ?
ಸರ್, ಮೊದಲು ಚೆನ್ನಾಗೇ ಇದೆ. ಶುಗರ್ ಬಂದಮೇಲೆ ಸ್ವಲ್ಪ ಬಾಡಿ ವೀಕ್ ಆಯಿತು.
ಹ್ಞೂ ಹ್ಞೂ
ವೀಕ್ ಆದಾದ್ಮೇಲೆ ಜಾಯಿಂಟ್ ಪೇನು ಮತ್ತು ಈ ನರಗಳೆಲ್ಲ ನೋವು ಬರೋದು, ಈ ಬೆರಳು ಆಗಾಗ ಒಂಥರ ಈಗ ಒಂಥರ ಶೇಕ್ ಆಗ್ಬಿಡೋದು, ಆ ಥರ ಎಲ್ಲ ಆಗ್ತಾಯಿತ್ತು.
ಹ್ಞೂ ಹ್ಞೂ
ಒಂದ್ಸರಿ ಸ್ವಲ್ಪ ಸಣ್ಣ ಆಗ್ಬಿಡೋದು, ಒಂದ್ಸರಿ ಸ್ವಲ್ಪ ದಪ್ಪ ಆಗೋದು, ಆ ಥರ ಎಲ್ಲ ಏರುಪೇರು ಆಗ್ತಾಯಿತ್ತು.
ಹ್ಞೂ
ಈಗ ನಾರ್ಮಲಾಗಿ ಒಂದೇ ಸಮಾನ ಥರನೇ ಇದೆ, ಏನೂ ತೊಂದರೆ ಇಲ್ಲ ಸರ್.
ಹ್ಞೂ.
ಈಗ
ಸರ್, ದಿವಸ ಇದು ಎಷ್ಟು ಸಲ ಕುಡಿತಾ ಇದೆ ಸರ್?
ಸರ್, ನಾವು ಬೆಳಿಗ್ಗೆ ಒಂದ್ಸರಿ ಕುಡಿತೀರಿ, ಮತ್ತು ಸಂಜೆ ಟೀ ಕುಡಿಯೋ ಒಂದು ಹುಚ್ಚಿತ್ತು ನಮಗೆ.
ಹ್ಞೂ ಹ್ಞೂ
ಈಗ ಬೆಳಿಗ್ಗೆ ಟೀ ಕುಡಿಬೇಕಾದ್ರೆ ಟೀ ಎಲ್ಲ ಬಿಟ್ಬಿಟ್ರಿ, ಟೀ ಕಾಫಿ ಬಿಟ್ಟು, ಹಾಲು ಕುಡಿತಾ ಇದ್ರೆ ಹಾಲು ಬಿಟ್ಟು, ಈಗ ಬರೀ ಈ ಗಂಜಿನೇ ನಾನು ಕುಡಿತಾ ಇರೋದು.
ಹ್ಞೂ ಹ್ಞೂ
ಬೆಳಿಗ್ಗೆ ಕುಡಿದು ಬಿಟ್ರೆ ನಮಗೆ ಒಂದು 9-10 ಗಂಟೆವರೆಗೂ ನಾಷ್ಟಕ್ಕೆ ಕೇಳೋದೇ ಇಲ್ಲ, ಹೊಟ್ಟೆ ತುಂಬ ಇದ್ದಂಗೆ ಇರುತ್ತೆ, ನಾಷ್ಟನೂ ಕೇಳೋದಿಲ್ಲ. ಸಂಜೆ ಒಂದು 4 5ರಿಂದ 5 ಗಂಟೆ ಒಳಗಡೆ ನಾವು ಟೀ ಕುಡಿತಾ ಇದ್ವಿ, ಅದು ಹುಚ್ಚಿತ್ತು.
ಹ್ಞೂ.
ಈಗ ಆ ಟೈಮಲ್ಲೇ ಒಂದು ಲೋಟ ಮಾಡ್ಕೊಂಡು ಕುಡಿತೀರಿ. ಅದು ಈಗ ಟೀ ಕುಡಿಯೋ ಹುಚ್ಚುನು ಹೊರ್ಟೋಯ್ತು. ಆ ಟೀ ಬದಲಿಗೆ ಇದು ಕುಡಿದಾಗ ನಮ್ಗೆ ಆರೋಗ್ಯದಲ್ಲಿ ಆರಾಮಾಗಿ ಇರುತ್ತೆ.
ಸರ್, ಮತ್ತೆ ಇದು ಖರ್ಚು ಯಾವ ಥರ ಸರ್? ಒಂದು ತಿಂಗಳಿಗೆಲ್ಲ ಎಷ್ಟು ಖರ್ಚು ಬರುತ್ತೆ ನಿಮಗೆ?
ಸರ್, ಒಂದು ತಿಂಗಳಿಗೆ ನಮಗೆ ನೋಡು, ಈಗ ಒಂದು ಅರ್ಧ ಕೆಜಿ 200 ರೂಪಾಯಿ ಥರ ಕೊಡ್ತಾ ಇದ್ರಿ ನೀವು.
ಹ್ಞೂ
ನಮಗೆ ನಾನು 1 ಕೆಜಿ ತೊಗೊಂಡು ಹೋಗ್ತೀನಿ.
ಹ್ಞೂ
ಲಾಸ್ಟ್ ಟೈಮು 1 ಕೆಜಿ ತೊಗೊಂಡೋಗಿದ್ದೆ.
ಹ್ಞೂ
ನಮ್ಮ ಮನೆಯಲ್ಲಿ ಮಕ್ಕಳು, ನಾವು ಇಬ್ಬರು ಮಕ್ಕಳು, ನಮ್ಮ ತಾಯಿ, ನಾನು, ನಮ್ಮ ಹೆಂಡತಿ, ನಾಲ್ಕು ಅಷ್ಟು ಜನನು 5 ಜನನು ಕುಡಿತಾ ಇದ್ದೀರಿ.
ಹ್ಞೂ. ಐದು ಜನ. ಹ್ಞೂ
ಕುಡಿಬೇಕಾದ್ರೆ ಈಗ 25 ದಿವಸಕ್ಕೆ ಮುಗಿದೋಯ್ತು, ಇನ್ನೊಂದು ಇವತ್ತು ಆಗುತ್ತೆ ಅಷ್ಟೇ.
ಹ್ಞೂ
ಅದಕ್ಕೆ ನಾವು ಮುಂಚಿತವಾಗೇ ಬಂದು ತಗೊಂಡೋಗೋಣ ಅಂತ ಬಂದರೆ ನಮಗೆ ಖರ್ಚು ಅಲ್ಲಿಂದ ಒಂದು 100-150 ರೂಪಾಯಿ ಪೆಟ್ರೋಲ್ ಹಾಕ್ಕೊಂಡ್ರೆ ಆರಾಮಾಗಿ ಗಾಡಿನಲ್ಲಿ ಇಲ್ಲಿವರೆಗೂ ಬಂದುಬಿಡ್ತೀರಿ.
ಹ್ಞೂ.
ಇಲ್ಲಿವರೆಗೂ ಬಂದು ತಗೊಂಡು ಹೋಗ್ತೀರಿ ಸರ್.
ತಿಂಗಳಿಗೆಲ್ಲ ಎಷ್ಟು ಖರ್ಚು ಬರುತ್ತೆ ಸರ್ ಇದು ಕುಡಿಬೇಕಾದ್ರೆ ನಿಮಗೆ?
ನಮಗೆ ಎಷ್ಟು ಒಂದು 400, ಒಂದು 500-600 ರೂಪಾಯಿ ಅಷ್ಟೇ ಸರ್.
ಅದು ಎಷ್ಟು ಜನಕ್ಕೆ?
ಒಂದು 4-5 ಜನಕ್ಕೆ ಸರ್
5 ಜನ ಕುಡಿಬೇಕಾದ್ರೆ ತಿಂಗಳಿಗೆ ಒಂದು 400ರಿಂದ 500 ರೂಪಾಯಿ ಖರ್ಚಾಗುತ್ತೆ.
500 ರೂಪಾಯಿ ಖರ್ಚು ಬರುತ್ತೆ ಸರ್.
ಮುಂಚೆ ನಿಮ್ಮ ಒಬ್ಬರಿಗೆ ಹಾಸ್ಪಿಟ್ಲಿಗೆ ಎಷ್ಟು ಖರ್ಚು ಮಾಡ್ತಾ ಇದ್ದೀರಿ ತಿಂಗಳಿಗೆ?
ತಿಂಗಳಿಗೆ ನಾವು ಮಾತ್ರೆಗಳು ವಾರಕ್ಕೆ 150 ರೂಪಾಯಿ ಅಂದರೆ 200 ರೂಪಾಯಿ ಮಾತ್ರೆಗಳು, ಇಂಜೆಕ್ಷನ್ನು, ಇದು ಡಾಕ್ಟರ್ ಚೆಕಪ್ ಎಲ್ಲ.
ಮಾತ್ರೆಗಳು, ಇಂಜೆಕ್ಷನ್? ಹ್ಞೂ
ಒಂದ್ಸರಿ ಶುಗರ್ ಚೆಕ್ ಮಾಡ್ಬೇಕಾದ್ರೆ 100 ರೂಪಾಯಿ ಕೊಡಬೇಕು.
ಹ್ಞೂ.
ಮತ್ತು ಇಂಜೆಕ್ಷನ್ನು ಮತ್ತು ಒಂದು 2 ಇಂಜೆಕ್ಷನ್ ತೊಗೊಬೇಕಾದ್ರೆ 200-250 ರೂಪಾಯಿ ಕೊಡಬೇಕಾಗಿತ್ತು. ಎಲ್ಲ ವಾರಕ್ಕೆ ಒಂದು 300ರಿಂದ 400-500 ರೂಪಾಯಿ ಖರ್ಚಾಗ್ತಾಯಿತ್ತು. ತಿಂಗಳಿಗೆ ಒಂದು 2,000-2,500 ರೂಪಾಯಿ ಖರ್ಚು ಬರ್ತಾಯಿತ್ತು.
ಅಂದರೆ ಈಗ 2,000-2,500 ರೂಪಾಯಿ ಖರ್ಚು ಮಾಡಿ ವಾಸಿ ಆಗಿರ್ತಕ್ಕಂಥ ಶುಗರ್ ನಿಮಗೆ ಈಗ ಬರೀ ಇದು 500 ರೂಪಾಯಲ್ಲಿ ನಿಮಗೆ ತಿಂಗಳಿಗೆ ಮನೆಯೆಲ್ಲರೂ ಕುಡಿದು ನಿಮಗೂ ಕಾಯಿಲೆ ವಾಸಿ ಆಗಿದೆ.
ಈಗ ಈಗ ವಾಸಿಯಾಗಿದೆ. ಮನೇಲಿ ಎಲ್ಲರೂ ಆರೋಗ್ಯವಾಗಿದ್ದಾರೆ.
ಹ್ಞೂ
ನಮ್ಮ ತಾಯಿಗೆ ಜಾಯಿಂಟ್ ಪೇನು, ಮೊಣಕಾಲು ಉತ್ಕೊಳ್ಳೋದು ಪೇನ್ ಬರ್ತಾ ಇತ್ತು.
ಹ್ಞೂ
ಅದು ಈಗ ನಮ್ಮ ತಾಯಿಗೆ ಆರೋಗ್ಯವಿದೆ, ಏನೂ ತೊಂದರೆ ಇಲ್ಲ ಸರ್, ಆರೋಗ್ಯಗಿದ್ದಾರೆ.
ಹ್ಞೂ. ಒಳ್ಳೆಯದು ಸರ್.
ನೋಡಿ ವೀಕ್ಷಕರೇ, ಈ ಮಿಲೆಟ್ ಹೌಸ್ ಮಾಲ್ಟ್ ನಾವು ಇದನ್ನ ರೆಡಿ ಮಾಡಿರ್ತಕ್ಕಂಥದ್ದು.
ಹಳ್ಳಿ ಮನೆ.
ಈಗ ಇದನ್ನ ಪ್ರತಿಯೊಬ್ಬರು ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮ್ ಇದನ್ನ ನಾವು ತಗೊಂಡ್ರೆ ಅವ್ರಿಗೆ ಎಷ್ಟೇ BP ಇರಲಿ, ಎಷ್ಟೇ ಶುಗರ್ ಇರಲಿ, ಎಷ್ಟೇ ಹಾರ್ಟ್ ಸಮಸ್ಯೆ ಇರಲಿ, ವಿತಿನ್ 15ರಿಂದ 20 ದಿವಸದೊಳಗೆ ಇದು ನಾರ್ಮಲ್ ಬರ್ತೈತೆ. ನಾವು ಹಾಸ್ಪಿಟ್ಲಿಗೆ ಹೋಗಿ ಸುಮಾರು ತಿಂಗಳಿಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಿಬಿಟ್ಟು ನಾವು ದುಡ್ಡು ಖರ್ಚು ಮಾಡಿ ಅದ್ರ ಬದಲು ಅಷ್ಟೇ ಕೆಲಸ ಇದು ಬರೀ 200ರಿಂದ 300 ರೂಪಾಯಿಗೆ ನಾವು ತಿಂಗಳೆಲ್ಲ ಇದನ್ನು ಕುಡಿಬೋದು. ಎಲ್ಲ ಥರ ಆರೋಗ್ಯನೂ ನಮಗೆ ಇದರಿಂದ ಸಿಗುತ್ತೆ. ಮೈ ಕೈ ನೋವು ಕಡಿಮೆ ಆಗುತ್ತೆ, ಜಾಯಿಂಟ್ಸ್ ಪೇನ್ ಕಡಿಮೆ ಆಗುತ್ತೆ, ಮತ್ತು ಗ್ಯಾಸ್ಟ್ರಿಕ್ಕು BP ಕಡಿಮೆ ಆಗುತ್ತೆ. ನಮ್ಗೆ ಹಾರ್ಟ್ ಬ್ಲಾಕ್ ಇರ್ಬೋದು, ಯಾವುದೇ ಥರ ನಮ್ಮ ಬಾಡಿನಲ್ಲಿ ಡಿಸೀಸ್ ಇದ್ರೂ ಆಟೋಮೆಟಿಕ್ಕಾಗಿ ನಾವು ಇದರಿಂದ ಅದನ್ನು ನಾವು ವಾಸಿ ಮಾಡ್ಕೋಬೋದು.
ಅದರಲ್ಲೂ ಸರ್, ಈಗ ಮೊದಲು ನಾವು ಹಿರಿಯರು ಹಳಬರು ತಿಂತ ಇದ್ದು ಊಟ ಬಂದ್ಬಿಟ್ಟು ಇದು ಸ್ವಾಮಿ ಅಕ್ಕಿ, ಕೊರ್ಲೆ, ನವಣೆ, ಕೊಂಬು, ಸಜ್ಜೆ ಆ ಥರ ಅನ್ನಗಳು ಮಾಡ್ಕೊಂಡು ಆಗ ತಿಂತಾ ಇದ್ದಿತ್ತು. ಆಗ ಎಷ್ಟು ಶಕ್ತಿವಂತರಾಗಿದ್ರು ಹಳಬರು, ಯಾವ ಥರ ಇದ್ರು. ಈಗ ನಾವು ಅದನ್ನೆಲ್ಲ ಬಿಟ್ಟು ಅಕ್ಕಿ, ಸಕ್ಕರೆ, ಗೋಧಿ ಅಂಥ ಪದಾರ್ಥಗಳು ತಿಂದು ಈಗ ಎಲ್ರಿಗೂ 100ಕ್ಕೆ ಒಂದು ಇಬ್ಬರೇನಾದ್ರೂ ಸಿಗುತ್ತಾರೋ ಇಲ್ವೋ ಆರೋಗ್ಯವಂತರು. ಎಲ್ರಿಗೂ ಶುಗರು, BP, heart ಸಮಸ್ಯೆ ಯಾವುದಾದ್ರೂ ಒಂದು ಕಾಯಿಲೆ ಇದ್ದೇ ಇರುತ್ತೆ. ಈಗ ಹಿಂದೆ ಅವರು ಏನ್ ತಿಂತಾ ಇದ್ರು ಅದನ್ನ ಇವತ್ತು ಇವರು ಅದನ್ನ ಮಾಲ್ಟ್ ಥರ ತಯಾರು ಮಾಡಿ ಈಗ ನಮಗೆ ಎಲ್ರಿಗೂ ಪ್ರಚಾರ ಮಾಡಿ ಇಲ್ಲಿ ಹಂಚುತ್ತಾ ಇದ್ದಾರೆ, ಅದೇ ಕೊಡ್ತಾ ಇದ್ದಾರೆ. ಈಗ ಅದರಿಂದ ಹಿಂದೆ ಏನ್ ತಿಂತಾ ಇದ್ರು ಆ ವಸ್ತು, ಆ ಊಟ ನಮ್ಗೆ ಈಗ ಸಿಗ್ತಾ ಇದೆ. ಈಗ ತಿರ್ತಕ್ಕಂಥ ಕೆಮಿಕಲ್ ಫುಡ್ ಅನ್ನು ನಾವು ಎಲ್ಲಾನು ಬಿಟ್ಟು ಈಗ ಒಳ್ಳೆ ಹಿಂದೆ ಹಿರಿಯರು ಏನ್ ತಿಂತಾ ಇದ್ರು ಆ ಊಟ ತಿನ್ನೋದ್ರಿಂದ ಎಲ್ಲ ಕಾಯಿಲೆಗಳನ್ನು ವಾಸಿ ಆಗೋದಂತೂ 100% ಗ್ಯಾರಂಟಿನೇ.
ಅಂದರೆ ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ವಸ್ತು ಸಿಗ್ತಾ ಇದೆ, ಎಲ್ಲ ಥರ ಆರೋಗ್ಯ ಸಿಗ್ತಾ ಇದೆ.
ಸಿಗ್ತಾ ಇದೆ. ಹೌದು ಹೌದು ಸರ್.
ಹಾಂ, ನಮಸ್ಕಾರ ಸರ್.
ನಮಸ್ತೆ ಸರ್.
ಅನಾರೋಗ್ಯಗಳಿಗೆ ಕಾರಣವಾದ ಬಿಳಿ ಅಕ್ಕಿ, ಗೋಧಿ, ಸಕ್ಕರೆ, ಸೋಯಾ ಬಳಸದೆ ಪಂಚರತ್ನ ಸಿರಿಧಾನ್ಯಗಳು, ಮೊಳಕೆ ಕಟ್ಟಿದ ಕಾಳುಗಳು ಹಾಗೂ ಡ್ರೈ ಫ್ರೂಟ್ಸ್ ಅನ್ನು ರೋಸ್ಟ್ ಮಾಡಿ ಯಾವುದೇ ಪೋಷಕಾಂಶಗಳು ಲಾಸ್ ಆಗದಂತೆ ಕೋಲ್ಡ್ ಮಿಲ್ಲಿಂಗ್ ಮಾಡಿ ಪಾರಂಪರಿಕ ಪದ್ಧತಿಯಲ್ಲಿ ತಯಾರಿಸಲಾದ ಮಿಲೆಟ್ ಹೌಸ್ ಮಾಲ್ಟ್ ಅನ್ನು ಬಳಸಿ BP, ಶುಗರ್, ಗ್ಯಾಸ್ಟ್ರಿಕ್, ಥೈರಾಯಿಡ್, obesity, ಜೀರ್ಣಕ್ರಿಯೆ ಸಮಸ್ಯೆಗಳು, ಸಂತಾನ ಸಮಸ್ಯೆ, infertility, PCOD, PCOS, period pains, calcium ಹಾಗೂ ಕಬ್ಬಿಣಾಂಶ ನ್ಯೂನತೆಯಂತಹ ಮೊದಲಾದ ಅನಾರೋಗ್ಯ ಸಮಸ್ಯೆಗಳನ್ನು ನ್ಯಾಚುರಲ್ ಆಗಿ ತುಂಬಾ ಕಡಿಮೆ ಸಮಯದಲ್ಲೇ ಕಂಟ್ರೋಲ್ ಮಾಡಿಕೊಳ್ಳಿ. ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಮಳ್ಳೂರ್ ನಾಗರಾಜ್ ರವರಿಂದ 2014ರಲ್ಲಿ ಈ ಮಿಲೆಟ್ ಹೌಸ್ ಮಾಲ್ಟ್ ಆವಿಷ್ಕರಿಸಲ್ಪಟ್ಟಿದೆ. ನಿಮ್ಮ ಸಮೀಪದ ಎಲ್ಲ ಮೆಡಿಕಲ್, ಆರ್ಗ್ಯಾನಿಕ್ ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.